ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮ್ಮೆಲ್ರಿಗೂ ನುಗ್ಗೆಕಾಯಿ ಸಾರು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಎಲ್ಲರೂ ಕೇಳ್ಪಟ್ಟಿದ್ದೀರಾ. ನುಗ್ಗೆಕಾಯಿ, ನುಗ್ಗೆಕಾಯಿ ಸೊಪ್ಪು, ಅದರ ಆರೋಗ್ಯ ಗುಣಗಳು ಎಲ್ರಿಗೂ ಗೊತ್ತಿದೆ. ಸೊ ನುಗ್ಗೆಕಾಯಿ ಸಾರು ಮಾಡಿ ತೋರಿಸ್ತೀನಿ ಅಂತ. ಬಟ್ ಇವತ್ತು ನಾ ಮಾಡೋ ನುಗ್ಗೆಕಾಯಿ ಸಾರು ಸ್ವಲ್ಪ ವಿಭಿನ್ನವಾಗಿದೆ. ಅದೇನಂದರೆ ನುಗ್ಗೆಕಾಯಿ ಪಲ್ಪಲ್ಲಿ ಮಾಡ್ತೀನಿ ಸಾರು. ಅದಕ್ಕೆ ನಾನು 3/4 ಕಪ್ಪಷ್ಟು ತೊಗರಿ ಬೇಳೆ ಇಟ್ಕೊಂಡಿದ್ದೀನಿ, 3 ಹಣ್ಣಾಗಿರೋ ಟೊಮೆಟೊ, 2 ನುಗ್ಗೆಕಾಯಿ. ಇಲ್ಲಿ ನಾವು ತೋರಿಸಿರೋದು ಬರೀ 3 ಪೀಸ್ ತೋರಿಸಿದ್ದೀನಿ. 2 ನುಗ್ಗೆಕಾಯಿ ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 2 ಸ್ಪೂನಷ್ಟು ಸಾರಿನ ಪುಡಿ ಅಥವಾ Rasam ಪೌಡರ್. ಈ ಸಾರಿನ ಪುಡಿ, Rasam ಪೌಡರ್ ಹೆಂಗೆ ಮಾಡೋದು ಅಂತ ನಮ್ಮ ಚಾನಲಲ್ಲಿ ತೋರಿಸಿದ್ದೀವಿ. ಮೊದಲು ಈ ತೊಗರಿ ಬೇಳೆನ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ, ಆಮೇಲೆ ಕುಕ್ಕರ್ ಸೆಟ್ ಮಾಡೋಣ ಎಲ್ಲರೂ ಒಟ್ಟಿಗೆ. ತೊಗರಿ ಬೇಳೆ ತೊಳ್ಕೊಂಡಿದ್ದೀನಿ, ಕ್ಲೀನಾಗಿ ತೊಳೆದಿದ್ದೀನಿ. ಅದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ, ಮತ್ತು ಈ 3 ಟೊಮೆಟೊ ಏನು ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಇವಾಗ ನುಗ್ಗೆಕಾಯಿಗೆ ನಾನು ನುಗ್ಗೆಕಾಯಿ ಇದ್ರೊಳಗೆ ಹಾಕಲ್ಲ, ನುಗ್ಗೆಕಾಯಿ ಮೇಲೆ ಒಂದು ಪ್ಲೇಟಲ್ಲಿಟ್ಟು ಇದನ್ನು ಬೇಯಿಸ್ಕೋತೀನಿ. ನುಗ್ಗೆಕಾಯಿ ಬೇಯಿಸೋಬೇಕಾದ್ರೆ ನಾನು ನೀರೇನು ಇಡೋದಿಲ್ಲ, ಬರೀ ಹಾಗೆ ಆ ಬರೋ ಆವಿನಲ್ಲೇ ನುಗ್ಗೆಕಾಯಿ ಬೇಯುತ್ತೆ. ಈ ಮಾಡೋ ರೀತಿ ನಾನು ಇವತ್ತು ಏನಂದರೆ, ಆಫೀಸ್ಗೆ ಹೋಗೋರಿಗೆ ಇಲ್ಲ ಮಕ್ಕಳಿಗೆ ಸ್ಕೂಲಿಗೆ ಲಂಚ್ ಬಾಕ್ಸ್ ಕಳಿಸೋರಿಗೆ ಅವರಿಗೆಲ್ಲ ಭಾಳ ಸುಲಭ ಆಗುತ್ತೆ. ನಾವು ನುಗ್ಗೆಕಾಯಿ ಸಮೇತ ಸಾರು ಕಳಿಸ್ಬಿಟ್ರೆ ಏನಾಗತ್ತಂದರೆ ಅವ್ರಿಗಲ್ಲಿ ಆ ನುಗ್ಗೆಕಾಯಿ ಕಚ್ಕೊಂಡು ಕಚ್ಕೊಂಡು ತಿನ್ನೋಕ್ಕೆ ಒಂಥರ ಸಂಕೋಚ ಆಗುತ್ತೆ, ಮತ್ತು ಆ ಕಡ್ಡಿಗಳು ಡಿಸ್ಪೋಸ್ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ರೀತಿ ನುಗ್ಗೆಕಾಯಿ ಪಲ್ಪಲ್ಲಿ ಮಾಡಿದ್ರೆ ಸಾರು ಡಬ್ಬಿಗಳು ತೊಗೊಂಡು ಹೋಗೋಕ್ಕೆ ಬಹಳ ಸುಲಭ. ನುಗ್ಗೆಕಾಯಿ ಸತ್ವ ಪೂರ್ತಿ ಅದರಲ್ಲೇ ಇರುತ್ತೆ, ಬಟ್ ಕ್ಯಾರಿ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ಇದು ಒಂದು 2 ಬಿಸಿಲು ಬರುವಷ್ಟು ಕೂಗ್ಸೋಣ. ಈಗ ಗ್ಯಾಸ್ ಹಚ್ಚಿದ್ದೀನಿ, ಸ್ಟೀಮ್ ಸಣ್ಣಕ್ಕೆ ಬರ್ತಾ ಇದೆ. ವೆಯ್ಟ್ ಹಾಕ್ಬಿಟ್ಟು ಒಂದು 2 ಬಿಸಿಲು ಆಗೋಷ್ಟು ಕೂಗಿಸ್ಕೊಳ್ಳೋಣ. ಕುಕ್ಕರ್ ಈಗ 2 ಸಲ ಕೂಗಿದೆ, ಪ್ರೆಷರು ಒಂದು ಸ್ವಲ್ಪ ಎಳೆದಿದೆ. ತೆಗೆದು ನೋಡೋಣ. ನುಗ್ಗೆಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ. ನೀರಲ್ಲೇ ಹಾಕಬೇಕು ಅಂತ ಏನಿಲ್ಲ, ಹೀಗಿಟ್ಟರೆ ಕೂಡ ಚೆನ್ನಾಗಿ ಬೇಯುತ್ತೆ. ಈಗ ನುಗ್ಗೆಕಾಯಿನ ತೆಗೆದು ಸೆಪ್ರೇಟಾಗಿ ಇಟ್ಕೊಂಡ್ಬಿಡೋಣ ನಾವು. ಸ್ವಲ್ಪ ಆರಬೇಕದು. ಬೇಳೆನೂ ಟೊಮೆಟೊನು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೆಗೆದು ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ನುಗ್ಗೆಕಾಯಿ ಆರಿದ್ಮೇಲೆ ಅದ್ರ ಪಲ್ಪ್ ಏನಿದೆಯಲ್ಲ, ಅದ್ರ ಪಲ್ಪ್ ಇದೆಯಲ್ಲ, ಈ ಪಲ್ಪನ್ನ ಇದನ್ನು ಬಿಡಿಸ್ಕೊಂಡು ಒಳಗಡೆ ಪಲ್ಪ್ ಇರೋದೆಲ್ಲ ತೆಗಿಬೇಕು. ಅದು ತೆಗಿಯೋದು ತೋರಿಸ್ತೀನಿ ನಾನು ನಿಮಗೆ.
ನುಗ್ಗೆಕಾಯಿ ಎಲ್ಲ ಆರಿದೆ. ಈಗ ಎಲ್ಲದನ್ನು ಹೀಗೆ ಓಪನ್ ಮಾಡ್ಕೊಂಬಿಡೋಣ. ಓಪನ್ ಮಾಡಿಬಿಟ್ಟು ಇಲ್ಲಿ ಒಳಗಡೆ ಪಲ್ಪ್ ಇದೆಯಲ್ಲ, ಆ ಪಲ್ಪ್ ತೆಕ್ಕೊಂಬಿಡೋಣ. ನೋಡಿ, ತಣ್ಣಗಾದ್ಮೇಲೆ ಕ್ಲೀನಾಗಿ ಓಪನ್ ಮಾಡೋಕ್ಕಾಗತ್ತೆ. ಆ ಕಡೆ ಆ ಬೇಳೆ ಟೊಮೆಟೊ ಹಾಕಿದ್ದು ಅದನ್ನು ಒಂದು ಸ್ವಲ್ಪ ಆರಕ್ಕಿಟ್ಟಿದ್ದೀನಿ. ಅದು ಆರಿದ್ಮೇಲೆ ಸ್ವಲ್ಪ ಮಿಕ್ಸರ್ಗೆ ಹಾಕಿ ರುಬ್ಕೋಬೇಕಾಗತ್ತೆ. ಈಗ ಇದನ್ನು ಹೀಗೆ ಮಾಡಿಬಿಟ್ಟು ಈ ಪಲ್ಪ್ ಏನಿದೆಯಲ್ಲ ಇದನ್ನು ಫುಲ್ ಹಿಂಗೆ ತಗೊಂಬಿಡಿ. ಪೂರ್ತಿ ಆ ನುಗ್ಗೆಕಾಯಿನ ಸಾರ ಎಲ್ಲ ಬಂದ್ಬಿಡಬೇಕು ನಿಮಗೆ. ನಾವೇನು ತಿಂದು ಬಿಸಾಕ್ತೀವಲ್ಲ ಆ ಮೇಲಿನ ಸಿಪ್ಪೆ, ಅದಷ್ಟು ಮಾತ್ರ ಉಳಿಬೇಕು. ನಾರು ಗೀರು ಏನು ಬರುತ್ತೋ ಎಲ್ಲದನ್ನು ತೆಗೆದ್ಬಿಡಿ. ನೋಡಿ, ಹೀಗೆ ಹೀಗೆ ಎಲ್ಲದನ್ನು ಒಂದೊಂದಾಗಿ ಮಾಡಿಟ್ಕೊಂಬಿಡಿ. ನುಗ್ಗೆಕಾಯಿ ಪಲ್ಪ್ ಎಲ್ಲ ತೆಗೆದಾಗಿದೆ. ನೋಡಿ, ಎಲ್ಲದನ್ನು ಪೂರ್ತಿ ಹಿಂಗೆ ಸ್ಪೂನಲ್ಲಿ ತೆಗೆದು ಈ ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ನಾನು 2 ನುಗ್ಗೆಕಾಯಿ ಹಾಕ್ಕೊಂಡಿದ್ದೆ. 2 ನುಗ್ಗೆಕಾಯಿಗೆ ಇಷ್ಟು ಪಲ್ಪ್ ಬಂದಿದೆ. ಓಕೆ, ಇದನ್ನು ತೆಗೆದು ಈಗ ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಆಮೇಲೆ ನಾ ಬೇಳೆ ಆ್ಯಂಡ್ ಟೊಮೆಟೊ ಏನು ಬೇಯಿಸಿದ್ನಲ್ಲ ಕುಕ್ಕರಲ್ಲಿ, ಅದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಬೇಕು, ಆಲ್ಮೋಸ್ಟ್ ಆಲ್ ಆರಿದೆ. ಈಗ ಏನು ಮಾಡ್ತೀನಿ ಅಂದರೆ, ಈ ಬೇಳೆ ಟೊಮೆಟೊ ಮತ್ತು ನುಗ್ಗೆಕಾಯಿ ಪಲ್ಪು ಎಲ್ಲ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ಬಿಡ್ತೀನಿ. ಬೇಳೆ ಟೊಮೆಟೊ ಮತ್ತು ನುಗ್ಗೆಕಾಯಿ ಪಲ್ಪು ಎಲ್ಲ ಮಿಕ್ಸರಲ್ಲಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಸಾರು ಮಾಡೋದು ನೋಡೋಣ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಒಂದು ನಿಂಬೆಹಣ್ಣು ಗಾತ್ರದ ಸೈಜಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೆ. ಆ ಹುಣಸೆ ಹಣ್ಣು ರಸ ಚೆನ್ನಾಗಿ ಹಿಂಡ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಆ ಹುಣಸೆ ಹಣ್ಣು ರಸ ಮೊದಲು ಈ ಪಾತ್ರೆಗೆ ಹಾಕ್ಬಿಡೋಣ. ಗ್ಯಾಸ್ ಹಚ್ಚೋಣ. ಈಗ ಇದೊಂದು ಸ್ವಲ್ಪ ಕುದಿಬೇಕು. ಹುಣಸೆ ಹಣ್ಣು ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಆ ಬೇಳೆದಲ್ಲಿ ಸ್ವಲ್ಪ ಕಟ್ಟಿತ್ತು, ಕಟ್ಟು ಬಿಟ್ಕೊಂಡಿತ್ತು. ಆ ಕಟ್ಟುನು ಸ್ವಲ್ಪ ಇದಕ್ಕೆ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಬೆಲ್ಲ ಇಟ್ಕೊಂಡಿದ್ದೀನಿ ಇಷ್ಟು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಕಡಿಮೆ ಇಷ್ಟಪಡೋರು ಕಡಿಮೆ ಹಾಕೊಳ್ಳಿ. ಇದೊಂದು ಸ್ವಲ್ಪ ಮತ್ತೆ ಕುದಿಲಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಒಂದು ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೆ, ಕರಿಬೇವು ಹಾಕ್ಬಿಡ್ತೀನಿ. ಮತ್ತು ಇದೇನು ಬೇಳೆ ಟೊಮೆಟೊ ನುಗ್ಗೆಕಾಯಿ ಮಿಶ್ರಣ ಇದೆಯಲ್ಲ ಪಲ್ಪ್ದು, ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಇವಾಗ ಜಾರಲ್ಲಿರೋದೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ಜಾರ್ಗೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಈ ಮಿಶ್ರಣ ಸ್ವಲ್ಪ ಚೆನ್ನಾಗಿ ಕುದಿಲಿ. ಇವಾಗ ಮಿಶ್ರಣ ಕುದೀತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಇದಕ್ಕೆ ಕಲ್ಲುಪ್ಪೆ ಹಾಕೋತಾ ಇದ್ದೀನಿ.
ಮತ್ತು Rasam ಪೌಡರ್ ಅಥವಾ ಸಾರಿನ ಪುಡಿ 2 ಟೀ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಈ ಪುಡಿ ಹೇಗೆ ಮಾಡೋದು ಅಂತ ನಮ್ಮ ಚಾನೆಲ್ನಲ್ಲಿ ತೋರಿಸಿದ್ದೀವಿ. ಇದಕ್ಕೂ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕ್ತೀನಿ ನಾನು, ನೋಡಿರ್ಲಾರ್ದವರು ನೋಡಿ. ಇದನ್ನು ಸಾರಿನ ಪುಡಿ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಡೋಣ. ಇದು ಒಳ್ಳೆ ಐಡಿಯಾ ಅಲ್ವಾ, ನುಗ್ಗೆಕಾಯಿ ಸಾರು ಮಾಡೋದು. ಡಬ್ಬಿಗೆಲ್ಲ ಹೆಂಗಪ್ಪ ತೊಗೊಂಡೋಗೋದು, ಅಯ್ಯೋ ನಂಗೆ ನುಗ್ಗೆಕಾಯಿ ತುಂಬ ಇಷ್ಟ, ಆದರೆ ಎಲ್ರೆದ್ರಿಗೂ ಹೆಂಗಪ್ಪ ನುಗ್ಗೆಕಾಯಿ ತಿನ್ನೋದು ಅನ್ನೋರಿಗೆಲ್ಲ ಇದು ಒಂದು ಒಳ್ಳೆ ಪರಿಹಾರ ಅಲ್ವಾ. ಇದು ನೀವು ಒಬ್ಬರೇ ನೋಡಿದ್ರೆ ಆಯಿತಾ, ಎಲ್ರಿಗೂ ಶೇರ್ ಮಾಡಬೇಕಲ್ವಾ. ಸೊ ಹಾಗಾಗಿ ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರೋ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಎಲ್ಲದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಲೈಕ್ ಮಾಡಿ ಇದನ್ನು, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಯಾರ್ಯಾರು ತಿಳಿದವರು ಇದ್ರೋ ಅವರೆಲ್ರಿಗೂ ಶೇರ್ ಮಾಡಿ. ಎಲ್ಲರೂ ಯಾರು ನುಗ್ಗೆಕಾಯಿ ಇಷ್ಟಪಡೋರು ಸಂಕೋಚ ಪಟ್ಕೊಂಡಿದ್ರು ಡಬ್ಬಿಗಳಿಗೆ ಹೆಂಗೆ ತೊಗೊಂಡು ಹೋಗೋದನ್ನೋರು, ಅವರು ಎಲ್ಲ ಈ ರೀತಿ ಮಾಡ್ಕೊಂಡು ತೊಗೊಂಡು ಹೋಗೋದಲ್ವಾ. ಮರಿಬೇಡಿಪ್ಪ, ನಿಮ್ಮ ಸಬ್ಸ್ಕ್ರಿಪ್ಷನ್ ನಮ್ಗೆ ಭಾಳ ಮುಖ್ಯ. ಎಲ್ಲರೂ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಕುದಿಲಿದು ಸಾರಿನ ಮಿಶ್ರ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಸ್ವಲ್ಪ ಗಟ್ಟಿ ಇಂಗು ಕರಗಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದ ಸೈಜ್ ಇಂಗು. ಹಿಂಗೆ ಹಾಕಿದ್ರೆ ಘಮ ಜಾಸ್ತಿ ಇರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೆ, ಅದನ್ನು ಹಾಕ್ಬಿಡ್ತೀನಿ. ನೋಡಿ, ಯಾರ್ಯಾರು ನುಗ್ಗೆ ಸೊಪ್ಪು ನುಗ್ಗೆಕಾಯಿ ತಿನ್ನಲ್ಲ ಅಂತ ಅನ್ನೋರೆಲ್ಲರೂ ಹಿಂಗೆ ಮಾಡಿಕೊಟ್ಬಿಟ್ರೆ ಅವ್ರಿಗೆ ನುಗ್ಗೆಕಾಯಿ ಇರೋದೇ ಗೊತ್ತಾಗೋದಿಲ್ಲ, ಖಂಡಿತ ಇಷ್ಟಪಡ್ತಾರೆ. ಸೊ ಹೀಗೆ ಎಲ್ಲರೂ ಖಂಡಿತ ಇದನ್ನು ಟ್ರೈ ಮಾಡಿ ವೀಕ್ಷಕರೇ, ಸುಲಭವಾಗಿ ಮಾಡ್ಕೋಬೋದು. ಮತ್ತು ನಿಮ್ಮದು ಸಾರಿನ ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಕಾರ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಸಾರು ಇಷ್ಟಪಡಲಾರ್ದವರು ಬೇಳೆ ಕಡಿಮೆ ಹಾಕ್ಕೊಳ್ಳಿ, ಬೇಳೆ ಕಡಿಮೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾಗಿದೆ, ನಮಗೆ ಈ ಕನ್ಸಿಸ್ಟೆನ್ಸಿ ಓಕೆ. ನೀವು ಕಡಿಮೆ ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಮತ್ತು ಬೇಳೆ ಕಡಿಮೆ ಇಟ್ಕೊಳ್ಳಿ. ಸೊ ಸಾರು ಕುದೀತಾ ಇದೆ. ಈ ಕಡೆ ಒಂದು ಸಣ್ಣದಾಗಿ ಬರೀ ಒಂದು ಸಿಂಪಲ್ಲಾಗಿ ಒಂದು ಸಾಸಿವೆ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ನುಗ್ಗೆಕಾಯಿ ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಗ್ಗರಣೆ ಒಂದು ಸ್ವಲ್ಪ ಸೇರಿಸಿ ಹೀಗೆ ಮಾಡೋದ್ರಿಂದ ನಮ್ಮ ನುಗ್ಗೆಕಾಯಿ ಸಾರು ರೆಡಿ ಆಯಿತು. ಇದು ಹೊಸ ಮೆಥಡು ಮಾಡೋದು, ಪಲ್ಪಿಂದ ಮಾಡೋದು. ದಯವಿಟ್ಟು ಎಲ್ಲರೂ ಮನೇಲಿ ಮಾಡಿ ಮಾಡಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಎಷ್ಟು ಹೇಳಿ ನಾವಿಬ್ಬರು, ಜಯರಾಮ್ ಮತ್ತು ನಾನು ಇಬ್ಬರು ಈ ವಿಡಿಯೋಯಿಂದ ಸೈನ್ ಆಫ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮ್ಮ ವಿಡಿಯೋನ ಪೂರ್ತಿ ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮಸ್ಕಾರಗಳು.